ಅವ್ರ ಮೇಲೆ ಹಲ್ಲೆ ಮಾಡಿ ರಕ್ತ ಬರೋ ರೀತಿ ಹೊಡೆದಿದ್ದಾರೆ. ಇಲ್ಲೇ ಅವ್ರನ್ನ ತಗೊಂಡೋಗೋವಾಗ ತಾವು ನೋಡಿದ್ದೀರ, ಹಣೆಗೆ ರಕ್ತ ಸುರಿತಾ ಇದೆ. ಆದರೂ ಬಿಡದೆ ಈ ಪೊಲೀಸರು ದೌರ್ಜನ್ಯವನ್ನ ಮಾಡ್ತಾ ಇರೋದು ಕಣ್ಣಾರೆ ತಾವೆಲ್ಲರೂ ಕೂಡ ನೋಡಿದ್ದೀರ. ಪಾಕಿಸ್ತಾನನ ಮಾಡಕ್ ಹೊರಟಿದ್ದಾರೆ ಈ congress ಅವರು. ಯಾರ್ಯಾರು ಈ ಸಿ ಟಿ ರವಿ ಹಿಂದೂ ವಿಚಾರವಾಗಿ ಹೋರಾಟ ಮಾಡ್ತಾರೆ ಅಂತ ಹೇಳಿ ಇವತ್ತು ಅವ್ರ ಮೇಲೆ ಹಲ್ಲೆ ಮಾಡಿರೋಂಥದ್ದು ಖಂಡಿಸ್ತೀನಿ. ನಾವು ಎಫ್ ಐ ಆರ್ ಕೇಳಿದ್ರಿ, ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿ. ಯಾಕಂದ್ರೆ ಇದು ಗಲಾಟೆ, ಇಬ್ಬರು ಬೈದಾಟ, ಅವ್ರನ್ನ ಹೊಡೆಯಕ್ಕೆ, ಸಿ ಟಿ ರವಿ ಮೇಲೆ ಹಲ್ಲೆ ಮಾಡಕ್ಕೆ, ಗೂಂಡಾಗಳ ಬಿಟ್ಟು ಹೊಡೆದಿದ್ದಕ್ಕೋಸ್ಕರ ಕಂಪ್ಲೇಂಟ್ ಕೊಟ್ಟಿದ್ರಿ. ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, highcourt ಆರ್ಡರ್ ಇದೆ, ಯಾವುದೇ ಸ್ಟೇಷನ್ ಅಲ್ಲೂ ಕೊಟ್ಟರು ಕಂಪ್ಲೇಂಟ್ ಅಂತ ತಗೊಬೇಕು. ಇವರು ತಗೊಂಡ್ಲೇ ಇಲ್ಲ, ತಗೊಂಡ್ಲೇ ಇಲ್ಲ. ಅಂದ್ರೆ ಇಲ್ಲಿ ದೌರ್ಜನ್ಯ ಎಷ್ಟು ನಡೆಸ್ತಾ ಇದ್ದಾರೆ ಅನ್ನೋದು ಸ್ಪಷ್ಟವಾಗಿ ಆಗಿದೆ. ಸ್ವತಃ ನಾನು ವಿರೋಧ ಪಕ್ಷದ ನಾಯಕರು ಬಂದಿದ್ದಾರೆ, ನಮ್ಮ ಛಲವಾದಿ ನಾರಾಯಣ ಸ್ವಾಮಿಯವರು, ನಮ್ಮ ಎಂ ಎಲ್ ಎಗಳೆಲ್ಲ ಬಂದಿದ್ದಾರೆ, ನಮ್ಮ ಉಪನಾಯಕರು ಬಂದಿದ್ದಾರೆ. ಇಲ್ಲಿ ಒಂದ್ ರೀತಿ ಪೊಲೀಸರ ಒಂದು ಕೋಟೆ ಮಾಡಿಕೊಂಡು ನಮ್ಮನ್ನೂ ಒಳಗಡೆ ಬಿಡ್ತಾ ಇಲ್ಲ. ನಾವೇನು ಸಿ ಟಿ ರವಿನ ಎತ್ಕೊಂಡು ಹೋಗಿ ಬಂದಿದ್ದೀರಾ? ನಮಗೂ ಕಾನೂನು ಜ್ಞಾನ ಇಲ್ವಾ? ನಾವು ಹೋಮ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿದ್ದೀವಿ. ಪೊಲೀಸರು ಏನು ದೌರ್ಜನ್ಯ ಮಾಡ್ತಾ ಇದ್ದಾರೆ, ಅವ್ರು ತಡ್ಕೊಂಡಿದ್ದಾರೆ. ಈ ಸರ್ಕಾರ ಬಹಳ ದಿನ ಇರಲ್ಲ.